ಹಾಯ್ ಎಲ್ಲರಿಗೂ, ನಾನಿವತ್ತು G S B style soorna kismuri ಮಾಡುವ ವಿಧಾನವನ್ನು ಹೇಳುತ್ತೇನೆ. soornagedde kismuri. ಇಲ್ಲಿ ನಾನು ಅರ್ಧ ಕೆ ಜಿ ಆಗುವಷ್ಟು ಸೂರ್ಣಗೆಡ್ಡೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿ ನಂತರ ಇದಕ್ಕೆ ಕಲ್ಲುಪ್ಪನ್ನು ಹಾಕಿ ಎರಡು ಗಂಟೆ ಬಿಟ್ಟಿದ್ದೇನೆ. ಹಾಗೆ ಉಪ್ಪೆಲ್ಲ ಸರಿ ಕರಗಿದ ನಂತರ ಅದರಲ್ಲಿ ಸ್ವಲ್ಪ ನೀರು ಬಿಡ್ತದೆ. ಇದೀಗ ಎರಡು ಗಂಟೆ ಆಯಿತು. ಇದನ್ನೀಗ ಫ್ರೈ ಮಾಡಬೇಕು. ನೀರನ್ನು ಸ್ವಲ್ಪ ಹಿಂಡಿ ತೆಗೆದು ನಂತರ ಎಣ್ಣೆಗೆ ಹಾಕಬೇಕು. ಇದು ಫ್ರೈ ಆಗಲಿಕ್ಕೆ ಸ್ವಲ್ಪ ಹೊತ್ತು ಹೋಗ್ತದೆ. ಸರಿ ರೋಸ್ಟಾಗಿ ಫ್ರೈ ಮಾಡಬೇಕು. ಇದೇ ರೀತಿ ಹಾಗಲಕಾಯಿ ಸಹ ಮಾಡ್ಬೋದು. ಇದೀಗ ರೋಸ್ಟ್ ಆಗಿದೆ. ನಂತರ ಮಸಾಲೆಗೆ ಐದಾರು ಹುರಿದ ಮೆಣಸು, ಸ್ವಲ್ಪ ಹುಳಿ, ನಾಲ್ಕೈದು ಟೀ ಸ್ಪೂನ್ ತೆಂಗಿನ ತುರಿ. ಖಾರ ಜಾಸ್ತಿ ಬೇಕಾದರೆ ಮೆಣಸು ಜಾಸ್ತಿ ಹಾಕ್ಬೋದು. ಮತ್ತು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ನಂತರ ಇದಕ್ಕೆ ಕಾಲು ಟೀ ಸ್ಪೂನ್ ಕೊತ್ತಂಬರಿ ಮತ್ತು ಒಂದು ಚಿಟಿಕೆ ಆಗುವಷ್ಟು ಜೀರಿಗೆಯನ್ನು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ನಂತರ ಎರಡು ಕಾಯಿ ಮೆಣಸು, ಒಂದು ನೀರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಈ ಮಸಾಲಕ್ಕೆ ಹಾಕಬೇಕು.
ಮತ್ತು ಫ್ರೈ ಮಾಡಿದ soornageddೆಯನ್ನು ಸಹ ಹಾಕಬೇಕು. ಉಪ್ಪು ಹಾಕಬಾರ್ದು, ಬೇಕಾದರೆ ಉಪ್ಪು ಕಡಿಮೆ ಇದ್ದರೆ ಮಾತ್ರ ಹಾಕ್ಬೋದು. ನಾವಿಲ್ಲಿ soornageddೆ ಫ್ರೈ ಮಾಡುವಾಗ ಹಾಕಿದ್ದೇವೆ. ಉಪ್ಪು ಕಡಿಮೆ ಇದ್ದರೆ ಮಾತ್ರ ಹಾಕಬೇಕು. ಮತ್ತು ಇದು ಬಿಸಿ ಮಾಡಲಿಕ್ಕಿಲ್ಲ, ಹಾಗೆ ಕೂಡಲೇ ಖಾಲಿ ಮಾಡಬೇಕು, ಇಲ್ಲಾಂದರೆ ಹಾಳಾಗ್ತದೆ. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದೇನೆ. ಇದೀಗ ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.